ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲಾ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲಾ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ಹಾಯ್, ಹಲೋ, ನಮಸ್ಕಾರ. ಇದು BEC Dhwani ninety point four F M, ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ. ಸ್ನೇಹಿತರೆ, ಇನ್ನು ಮುಂದೆ ಕೇಳಿ ನಮ್ಮ ನಿಲಯದಿಂದ ನಮ್ಮ ಹಿರಿಯರು ನಮ್ಮ ಗೌರವ, ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ನವದೆಹಲಿ ಇವರ ಸಹಯೋಗದಲ್ಲಿ ಪ್ರಸಾರವಾಗುತ್ತಿರುವಂತಹ ಸರಣಿ ಕಾರ್ಯಕ್ರಮ. ಇವತ್ತಿನ ನಮ್ಮ ಹಿರಿಯರು ನಮ್ಮ ಗೌರವ ಈ ಕಾರ್ಯಕ್ರಮದಲ್ಲಿ ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಡಿಯಲ್ಲಿ ಬರ್ತಕ್ಕಂತಹ ಸಹಾಯಕ ತಂತ್ರಜ್ಞಾನಗಳ ಕುರಿತಾಗಿನ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದೀರಿ.
ತಾತ, ನಿಮ್ಮ ವಾಕಿಂಗ್ ಸ್ಟಿಕ್ ಎಲ್ಲಿದೆ? ಅದು ಇಲ್ಲದೆ ನೀವು ಸ್ಟುಡಿಯೋಗೆ ಹೇಗೆ ಹೋಗ್ತೀರಿ?
ಓ ಲಕ್ಷ್ಮಿ, ನಾನು ಅದನ್ನೇ ಹುಡುಕುತ್ತಲೇ ಇರುತ್ತೇನೆ ಮತ್ತು ಕೊನೆಯಲ್ಲಿ ತಡವಾಗುತ್ತದೆ. ಕೆಲವೊಮ್ಮೆ ಒಂದು ವಸ್ತು ಕಾಣೆಯಾದರೆ ಮತ್ತೊಮ್ಮೆ ಇನ್ನೊಂದು ಕಾಣೆಯಾಗುತ್ತದೆ. ನಾನೇನು ಹೇಳಲಿ, ವಯಸ್ಸಾದ ಮೇಲೆ ಹೀಗೇನೆ.
ತಾತ, ನಿಮ್ಮ ವಾಕಿಂಗ್ ಸ್ಟಿಕ್ ಮತ್ತು ನಿಮ್ಮ ಕನ್ನಡಕ ಇವುಗಳಿಲ್ಲದೆ ನೀವು ಇರೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ?
ಹೌದು ಲಕ್ಷ್ಮಿ, ಅದು ನಿಜಾನೇ. ಇವೆಲ್ಲ ವೃದ್ಧಾಪ್ಯದಲ್ಲಿ ಹಿರಿಯರಾದ ನಮಗೆ ಜೀವನವನ್ನು ಸುಲಭಗೊಳಿಸುವ ವಸ್ತುಗಳು.
ಖಂಡಿತ ತಾತ. ಸಹಾಯಕ ತಂತ್ರಜ್ಞಾನಗಳು ಮತ್ತು ಗೌರವಾನ್ವಿತ ಹಿರಿಯರಿಗೆ ಹೇಗೆ ಪ್ರಯೋಜನವನ್ನು ನೀಡುತ್ತವೆ, ಅವರ ಜೀವನವನ್ನು ಹೇಗೆ ಸರಳಗೊಳಿಸುತ್ತವೆ ಮತ್ತು ನಮ್ಮ ಹಿರಿಯ ನಾಗರಿಕರು ಅವುಗಳನ್ನು ಹೇಗೆ ಪರಿಣಾಮಕಾರಿಯಾಗಿ ಬಳಸಬಹುದು ಅನ್ನೋದರ ಬಗ್ಗೆ ಇವತ್ತು ಮಾತಾಡೋಣವಾ?
ಸರಿ ಲಕ್ಷ್ಮಿ, ಇದು ನಮ್ಮಂತಹ ಹಿರಿಯರಿಗೆ ಬಹಳ ಮುಖ್ಯವಾದ ಮಾಹಿತಿಯಾಗಿದೆ.
ತಾತ, ಕಳೆದ ಕೆಲವು ವಾರಗಳಿಂದ ನಾವು ನಮ್ಮ ಸಮುದಾಯ ಬಾನುಲಿ ಮೂಲಕ ದೇಶಾದ್ಯಂತ ಹಿರಿಯರೊಂದಿಗೆ ವಿವಿಧ ವಿಷಯ ಮತ್ತು ಮಾಹಿತಿಯನ್ನ ಹಂಚಿಕೊಳ್ಳುತ್ತಿದ್ದೇವೆ. ಉದಾಹರಣೆಗೆ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಹಿರಿಯ ನಾಗರಿಕರಿಗಾಗಿ ಹಲವಾರು ಯೋಜನೆಗಳನ್ನು ಪ್ರಾರಂಭಿಸಿದೆ. ಅವುಗಳಲ್ಲಿ ಅಟಲ್ ವಯೋ ಅಭ್ಯುದಯ ಯೋಜನೆ ಹಿರಿಯ ನಾಗರಿಕರಿಗಾಗಿ ಸಮಗ್ರ ಕಾರ್ಯಕ್ರಮವು ಒಂದು. ಈ ಯೋಜನೆಯಡಿಯಲ್ಲಿ ವೃದ್ಧಾಶ್ರಮಗಳು, ನಿರಂತರ ಆರೈಕೆ ಕೇಂದ್ರಗಳು ಮತ್ತು ಅಂತಹುದೇ ಸೌಲಭ್ಯಗಳ ಲಭ್ಯತೆ ಮತ್ತು ನಿರ್ವಹಣೆಗಾಗಿ ಸರ್ಕಾರೇತರ ಸಂಸ್ಥೆಗಳಿಗೆ ಅನುದಾನವನ್ನು ನೀಡುತ್ತಿದೆ.
ಹೌದು ಲಕ್ಷ್ಮಿ, ಒಂದು ನಾಲ್ಕು ಐದು ಆರು ಏಳರಲ್ಲಿ ಎಲ್ಡರ್ ಲೈನ್ ಸಹಾಯವಾಣಿಯ ಮೂಲಕ ಹಿರಿಯ ನಾಗರಿಕರಿಗೆ ಪಿಂಚಣಿ, ಕಾನೂನು ಸೇವೆಗಳು, ಪಡಿತರ ಚೀಟಿಗಳು, ವಸತಿ ಯೋಜನೆಗಳ ಕುರಿತು ಮಾಹಿತಿಯನ್ನು ನೀಡಲಾಗುತ್ತಿದೆ. ಅಲ್ಲದೆ ಆಯುಷ್ಮಾನ್ ಭಾರತ್ ಯೋಜನೆ, ಪ್ರಧಾನಮಂತ್ರಿಗಳ ಗೌರವ ನಿಧಿ ಯೋಜನೆ ಮತ್ತು ಇನ್ನೂ ಹೆಚ್ಚಿನ ವಿಷಯಗಳ ಕುರಿತು ಉಚಿತ ಮಾಹಿತಿ ಮತ್ತು ಮಾರ್ಗದರ್ಶನವನ್ನು ಪಡೆಯಬಹುದು. ಜೀವನದ ಕಡೆಯ ಹಂತಗಳಲ್ಲಿ ಹಿರಿಯರು ಹೆಚ್ಚಾಗಿ ಸವಾಲುಗಳನ್ನು ಎದುರಿಸುತ್ತಾರೆ ಮತ್ತು ಈ ಎಲ್ಡರ್ ಲೈನ್ ಅದಕ್ಕಾಗಿಯೇ ಹಿರಿಯರಿಗೆ ಸಹಾಯ ಮಾಡಲಿದೆ.
ಮೂರನೇ ಕಾರ್ಯಕ್ರಮವೆಂದರೆ ಜೀರಿಯಾಟ್ರಿಕ್ ಕೇರ್ ಗಿವರ್ಸ್ ತರಬೇತಿ. ಈ ಯೋಜನೆಯ ಪ್ರಾಥಮಿಕ ಗುರಿ ಹಿರಿಯ ನಾಗರಿಕರಿಗೆ ಹೆಚ್ಚಿನ ವೃತ್ತಿಪರ ಸೇವೆಗಳನ್ನು ಖಚಿತಪಡಿಸಿಕೊಳ್ಳುವುದು, ಪೂರೈಕೆ ಮತ್ತು ಹೆಚ್ಚುತ್ತಿರುವ ಬೇಡಿಕೆಯ ನಡುವಿನ ಅಂತರವನ್ನು ಕಡಿಮೆ ಮಾಡುವುದು. ಇದು ಜೀರಿಯಾಟ್ರಿಕ್ ಕೇರ್ ಕ್ಷೇತ್ರದಲ್ಲಿ ವೃತ್ತಿಪರ ಆರೈಕೆದಾರರ ವರ್ಗವನ್ನು ರಚಿಸುವ ಗುರಿಯನ್ನು ಹೊಂದಿದೆ.
ನಾಲ್ಕನೇ ಯೋಜನೆ ಅಂದರೆ ಎಸ್ ಎ ಜಿ ಇ. ಇದು senior care ageing growth engine. ಈ ಕಾರ್ಯಕ್ರಮವನ್ನು ಹಿರಿಯ ನಾಗರಿಕರ ದೈನಂದಿನ ಜೀವನವನ್ನು ಸುಲಭಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ಕೇಂದ್ರ ಸರ್ಕಾರವು ಈ ಕಾರ್ಯಕ್ರಮ ಮತ್ತು S A G E portal ಅನ್ನು ವರ್ಚುವಲ್ ಆಗಿ ಪ್ರಾರಂಭಿಸುವ ಮೂಲಕ ಮಹತ್ವದ ಹೆಜ್ಜೆ ಇಟ್ಟಿದೆ. ಈ ಪೋರ್ಟಲ್ ವಿಶ್ವಾಸಾರ್ಹ ಸ್ಟಾರ್ಟ್ಅಪ್ಗಳ ಮೂಲಕ ಒದಗಿಸಲಾದ ಹಿರಿಯರ ಆರೈಕೆಗಾಗಿ ಬಳಸುವ ಉತ್ಪನ್ನಗಳು ಮತ್ತು ಸೇವೆಗಳನ್ನು ಒಂದೇ ಸೂರಿನಡಿಯಲ್ಲಿ ಸಿಗುವಂತೆ ಮಾಡುತ್ತದೆ.
ಮತ್ತೊಂದು ಪ್ರಮುಖ ಯೋಜನೆ ರಾಷ್ಟ್ರೀಯ ವಯೋಶ್ರೀ ಯೋಜನೆ. ಇದು ಬಡತನ ರೇಖೆಗಿಂತ ಕೆಳಗಿರುವ ಅಂದರೆ ಬಿಪಿಎಲ್ ವರ್ಗದ ಹಿರಿಯ ನಾಗರಿಕರಿಗೆ ದೈಹಿಕವಾಗಿ ನೆರವಾಗುವ ಸಹಾಯಕ ಸಾಧನಗಳನ್ನು ಒದಗಿಸುತ್ತದೆ. ಇದು ಕೇಂದ್ರ ಸರ್ಕಾರದ ಸಂಪೂರ್ಣ ಆರ್ಥಿಕ ನೆರವಿನ ಪ್ರಾಯೋಜಿತ ಯೋಜನೆಯಾಗಿದೆ. ಈ ಯೋಜನೆಯನ್ನು ಕಾರ್ಯಗತಗೊಳಿಸುವ ವೆಚ್ಚವನ್ನು ಹಿರಿಯ ನಾಗರಿಕರ ಕಲ್ಯಾಣ ನಿಧಿ ಭರಿಸುತ್ತದೆ.
ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗೆ ಒಂದು ಯೋಜನೆಯೂ ಇದೆ. ಆಯುಷ್ಮಾನ್ ಭಾರತ್ ಯೋಜನೆಯ ಅಡಿಯಲ್ಲಿ ಹಿರಿಯ ನಾಗರಿಕರು ಕಣ್ಣಿನ ಪೊರೆಗೆ ಉಚಿತ ಶಸ್ತ್ರಚಿಕಿತ್ಸೆಗೆ ಒಳಗಾಗಬಹುದು.
ಹೆಚ್ಚುವರಿಯಾಗಿ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯಿದೆ ಇದೆ. ಈ ಕಾಯ್ದೆಯು ತಮ್ಮ ಆದಾಯ ಅಥವಾ ಆಸ್ತಿಯನ್ನು ತಾವು ಉಳಿಸಿಕೊಳ್ಳಲು ಸಾಧ್ಯವಾಗದ ಪೋಷಕರು ಮತ್ತು ಹಿರಿಯ ನಾಗರಿಕರಿಗೆ ನಿರ್ವಹಣೆಯ ಹಕ್ಕನ್ನು ಖಚಿತಪಡಿಸುತ್ತದೆ. ಅವರು ಈ ಕಾಯ್ದೆಯಡಿಯಲ್ಲಿ ನಿರ್ವಹಣೆಯನ್ನು ಪಡೆಯಬಹುದು. ಪೋಷಕರು ಎಂಬ ವ್ಯಾಖ್ಯಾನವು ಜೈವಿಕ ದತ್ತ ಮತ್ತು ಪರ್ಯಾಯ ಪೋಷಕರನ್ನು ಒಳಗೊಂಡಿದೆ. ಈ ಕಲ್ಯಾಣ ಯೋಜನೆಗಳ ಉದ್ದೇಶವು ಹಿರಿಯ ನಾಗರಿಕರ ಜೀವನವನ್ನು ಸುಲಭಗೊಳಿಸುವುದು ಮತ್ತು ಅವರ ಜೀವನ ಮಟ್ಟವನ್ನು ಸುಧಾರಿಸುವುದು.
ಹೌದು ಲಕ್ಷ್ಮಿ, ಮತ್ತು ಈ ಎಲ್ಲ ಯೋಜನೆಗಳ ಪ್ರಭಾವದ ಮೂಲಕ ನಾವು ಅಂತರ್ಪೀಳಿಗೆಯ ಬಂಧಗಳನ್ನು ಬಲಪಡಿಸುತ್ತಿದ್ದೇವೆ. ಅಂದರೆ ಹಿರಿಯ ಮತ್ತು ಕಿರಿಯ ಪೀಳಿಗೆಯ ನಡುವಿನ ಸಂಪರ್ಕ.
ಜೀವನ ಪರ್ಯಂತ ಕಲಿಕೆ ಮತ್ತು ಕೌಶಲ್ಯ ಅಭಿವೃದ್ಧಿಯು ವೃದ್ಧಾಪ್ಯದಲ್ಲೂ ಶಿಕ್ಷಣ ಮತ್ತು ಕೌಶಲ್ಯ ನಿರ್ಮಾಣದ ಮಹತ್ವವನ್ನು ಒತ್ತಿ ಹೇಳುತ್ತಿದೆ.
ಹಿರಿಯ ನಾಗರಿಕರಿಗೆ ವಯಸ್ಸಿಗೆ ಅನುಕೂಲಕರ, ಪ್ರವೇಶಿಸಬಹುದಾದ ಮತ್ತು ಬೆಂಬಲ ನೀಡುವ ವಾತಾವರಣವನ್ನು ಸೃಷ್ಟಿಸಲಾಗುತ್ತಿದೆ.
ಆರ್ಥಿಕತೆಯ ಉತ್ತೇಜನವು ಹಿರಿಯ ನಾಗರಿಕರ ಅಗತ್ಯಗಳನ್ನು ಪೂರೈಸುವ ಕೈಗಾರಿಕೆಗಳು, ಸೇವೆಗಳು ಮತ್ತು ಉತ್ಪನ್ನಗಳ ಅಭಿವೃದ್ಧಿ ವಿಸ್ತರಣೆಗೆ ಕಾರಣವಾಗಿದೆ.
ಹಣಕಾಸು ಸಾಕ್ಷರತಾ ಕಾರ್ಯಕ್ರಮಗಳು ಹಿರಿಯ ನಾಗರಿಕರಿಗೆ ಹಣಕಾಸು ನಿರ್ವಹಣೆ, ಉಳಿತಾಯ, ಪಿಂಚಣಿಗಳು ಮತ್ತು ವಿವಿಧ ಯೋಜನೆಗಳ ಬಗ್ಗೆ ಜ್ಞಾನವನ್ನು ಪಡೆಯಲು ಸಹಾಯ ಮಾಡುತ್ತಿವೆ.
ಮಾನಸಿಕ ಆರೋಗ್ಯ ಮತ್ತು ಯೋಗಕ್ಷೇಮದ ಮೇಲೆ ಕೇಂದ್ರೀಕರಿಸುವ ನೀತಿಗಳು ಹಿರಿಯ ನಾಗರಿಕರ ಭಾವನಾತ್ಮಕ ಮತ್ತು ಮಾನಸಿಕ ಯೋಗಕ್ಷೇಮವನ್ನು ಪರಿಹರಿಸುತ್ತಿದೆ.
ವ್ಯಾಯಾಮ ಮತ್ತು ಯೋಗದಂತಹ ದೈಹಿಕ ಚಟುವಟಿಕೆಗಳ ಮೂಲಕ ಹಿರಿಯ ನಾಗರಿಕರು ಸಕ್ರಿಯರಾಗಿ ಮತ್ತು ಆರೋಗ್ಯವಂತರಾಗಿರಲು ಕಲಿಯುತ್ತಿದ್ದಾರೆ.
ಈ ಎಲ್ಲಾ ಗುರಿಗಳನ್ನು ಸಾಧಿಸುವುದರಿಂದ ನಮ್ಮ ಹಿರಿಯರ ಮೇಲಿನ ಗೌರವ ನಿಜವಾಗಿಯೂ ಹೆಚ್ಚಾಗುತ್ತದೆ ಮತ್ತು ಆಗ ಮಾತ್ರ ನಾವು ನಮ್ಮ ಹಿರಿಯರು ನಮ್ಮ ಗೌರವ ಎಂದು ಅರ್ಥಪೂರ್ಣವಾಗಿ ಹೇಳಬಹುದು.
ಇನ್ನೊಂದು ಮುಖ್ಯವಾದ ವಿಷಯ,
ಅದು ಏನು?
ಎಚ್ಚರಿಕೆಯಿಂದ ಆಲಿಸಿ.
है जग में इस कुंभ की महिमा अपरंपार, डुबकी लगाइए आइए।
बारह वर्ष में होने वाले महाकुंभ मेले में जाने का मन किसका नहीं होता, और जीवन के इस पहर में महाकुंभ एक अवसर भी है आध्यात्म और भक्ति का। प्रयागराज में तेरह से छब्बीस जनवरी दो हज़ार पच्चीस में होने वाले महाकुंभ में सामाजिक न्याय और अधिकारिता मंत्रालय आप सभी बुजुर्गों के मेले में सम्मिलित होने को आसान और सुविधाजनक बना रहा है। इस अवसर पर मंत्रालय संचालित कर रहा है अपना एक सुविधा स्टॉल, जहां वृद्ध जनों को मिलेगी हर तरह की सुविधा और सहायक उपकरण, साथ ही उचित सलाह भी। और साथ ही सामाजिक न्याय और अधिकारिता मंत्रालय आप सीनियर सिटीजन से यात्रा के दौरान कुछ सावधानी बरतने की अपील भी कर रहा है। आप सभी ये यात्रा अकेले ना करें और किसी को अपने साथ जरूर लाएं। ज्यादा भीड़ भाड़ में सावधानी बरतें और भीड़ से बचें, घबराएं नहीं, धैर्य बनाए रखें। मेले के नियमों का पालन करें। किसी असुविधा में सामाजिक न्याय और अधिकारिता मंत्रालय के स्टॉल पर या नजदीकी सहायता अधिकारियों से संपर्क करें।
महाकुंभ मेला आपके लिए सफल रहे और सुरक्षित भी, इसकी कामना के साथ सामाजिक न्याय और अधिकारिता मंत्रालय आपको महाकुंभ मेले की शुभकामनाएं दे रहा है। सीआरए द्वारा निर्मित और सामाजिक न्याय और अधिकारिता मंत्रालय द्वारा जनहित में जारी।
ಕೇಳುಗರೆ, ಮಹಾಕುಂಭಮೇಳದ ಕುರಿತ ಮಾಹಿತಿಯ ನಂತರ ನಾವು ನಿಮ್ಮನ್ನು ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ನೀವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಪ್ರಸ್ತುತಪಡಿಸಿದ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮವನ್ನು ಕೇಳುತ್ತಿದ್ದೀರಿ.
ಹೌದು ಲಕ್ಷ್ಮಿ, ಕೇಳಿದ್ರಲ್ಲ ಹಿರಿಯರೇ, ಸಹಾಯಕ ತಂತ್ರಜ್ಞಾನಗಳ ಪ್ರಯೋಜನಗಳ ಬಗ್ಗೆ ಮತ್ತು ಅವು ನಮ್ಮ ಹಿರಿಯರಿಗೆ ಹೇಗೆ ಸಹಾಯ ಮಾಡುವುದು ಎಂಬುದರ ಕುರಿತು ನಾವು ಚರ್ಚಿಸುತ್ತಿದ್ದೆವು. ಈಗ ಒಂದು ಸಣ್ಣ ಪ್ರಹಸನವನ್ನು ಕೇಳೋಣ. ಅಂಕಲ್, ಯಾಕಿಷ್ಟು ನಿಧಾನ ನಡೀತಿದ್ದೀರಾ? ಸ್ವಲ್ಪ ಬೇಗ ಬೇಗ ನಡಿಬೋದಲ್ವಾ?
ನಾನು ಏನೇಳಲಿ ಮಗನೇ, ವೃದ್ಧಾಪ್ಯದಲ್ಲಿ ದೇಹದ ಪ್ರತಿಯೊಂದು ಭಾಗವೂ ವಿಫಲಗೊಳ್ಳಲು ಪ್ರಾರಂಭಿಸುತ್ತದೆ ಮತ್ತು ಜೀವನವು ತುಂಬ ಹೊರೆಯಾಗುತ್ತದೆ. ನನ್ನನ್ನು ನೋಡಿ, ನನ್ನ ಮೊಣಕಾಲುಗಳು ಮತ್ತು ಬೆನ್ನು ಈಗಾಗಲೇ ನೋಯುತ್ತಿದೆ ಮತ್ತು ಈಗ ನನ್ನ ದೃಷ್ಟಿ ಕೂಡ ಕ್ಷೀಣಿಸುತ್ತಿದೆ. ಎಲ್ಲವೂ ಮಸಕಾಗಿ ಕಾಣುತ್ತಿದೆ ಮತ್ತು ಇದೆಲ್ಲದರ ಜೊತೆಗೆ ನಾನು ನನ್ನ ಹಲ್ಲುಗಳನ್ನು ಕಳೆದುಕೊಳ್ಳಲು ಪ್ರಾರಂಭಿಸಿದ್ದೇನೆ. ನಡೆಯುವುದು, ತಿನ್ನುವುದು ಎಲ್ಲವೂ ತುಂಬ ಕಠಿಣವಾಗಿದೆ. ಹೀಗೆ ಆದರೆ ಹೇಗೆ ಬದುಕುವುದು?
ಅಂಕಲ್, ಇದು ಬೇಸರ ತರಿಸುವಂತಹದ್ದು. ವೃದ್ಧಾಪ್ಯವು ನಿಜವಾಗಿಯೂ ತುಂಬಾ ನೋವನ್ನು ತರುತ್ತದೆಯಾದರೂ ಎಂದಿಗೂ ವಯಸ್ಸಾಗಬಾರದು ಎಂದು ನಾನು ಬಯಸುತ್ತೇನೆ.
ಏಕೆ ಸೂರಜ್, ನೀವು ಬಾಲ್ಯ ಮತ್ತು ಯೌವನವನ್ನು ಪ್ರೀತಿಸುತ್ತೀರಿ, ಹಾಗಾದರೆ ವೃದ್ಧಾಪ್ಯವನ್ನು ಏಕೆ ತಿರಸ್ಕರಿಸುತ್ತೀರಿ?
ನೋಡಿ ಅಕ್ಕ, ಅಂಕಲ್ ಎಷ್ಟು ತೊಂದರೆಗೀಡಾಗಿದ್ದಾರೆಂದು ನಿಮಗೆ ಕಾಣಿಸ್ತಾ ಇಲ್ವಾ? ಮತ್ತು ಅದು ಅವರಷ್ಟೇ ಅಲ್ಲ, ಇನ್ನೂ ಅನೇಕರು ಈ ರೀತಿ ನೋವು ಅನುಭವಿಸುತ್ತಿದ್ದಾರೆ.
ಹೌದು, ಅವರು ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಆದರೆ ಅದು ವೃದ್ಧಾಪ್ಯವನ್ನು ನಿಷ್ಪ್ರಯೋಜಕವಾಗಿಸುತ್ತಿದೆಯೇ? ಅಲ್ಲವೇ ಅಲ್ಲ ಸೂರಜ್. ವೃದ್ಧಾಪ್ಯವು ನಮ್ಮ ಜೀವನದುದ್ದಕ್ಕೂ ನಾವು ಮಾಡಿದ ಅವಿಶ್ರಾಂತ ಪ್ರಯತ್ನಗಳಿಗೆ ಪ್ರತಿಫಲವಾಗಿದೆ. ಸಮಸ್ಯೆ ಎಂದರೆ ಅದನ್ನು ಅರ್ಥಪೂರ್ಣ ಮತ್ತು ಆರಾಮದಾಯಕವಾಗಿಸಲು ನಮಗೆ ತಿಳಿದಿಲ್ಲ.
ನಿಜವಾಗಿಯೂ? ಹಾಗಾದರೆ ಹೇಳಿ, ನಾವು ವೃದ್ಧಾಪ್ಯವನ್ನು ಹೇಗೆ ಅರ್ಥಪೂರ್ಣವಾಗಿಸಬಹುದು?
ನಮ್ಮ ಸಮುದಾಯ ಬಾನುಲಿ ಕೇಂದ್ರಗಳ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ಅದರಲ್ಲಿ ಅವರು ನಮ್ಮ ಹಿರಿಯರಿಗೆ ಉಪಯುಕ್ತ ಮಾಹಿತಿಯನ್ನು ಕಾರ್ಯಕ್ರಮಗಳ ಮೂಲಕ ಹಂಚಿಕೊಳ್ಳುತ್ತಿದ್ದಾರೆ.
ವಯೋಶ್ರೀ ಯೋಜನೆಯ ಫಿಲ್ಲರ್ ಅನ್ನು ಇಲ್ಲಿ ಬಳಸಿ.
ನೀವು ಕೇಳಿದಿರಾ ಅಂಕಲ್? ಅಂಕಲ್, ತಮ್ಮ ವೃದ್ಧಾಪ್ಯವನ್ನು ಹೆಚ್ಚು ಆರಾಮದಾಯಕ ಮತ್ತು ಘನತೆಯಿಂದ ಇರುವಂತೆ ನೋಡಿಕೊಳ್ಳಲು ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಲಾಭವನ್ನು ಪಡೆಯಬಹುದು.
ವಾವ್ ಅಕ್ಕ, ಹಾಗಾದರೆ ಅಂಕಲ್ಗೆ ಈ ಬಗ್ಗೆ ತಕ್ಷಣ ಹೇಳೋಣ.
ಹೌದು ಸೂರಜ್, ನಡಿ ಹೋಗೋಣ.
ಇಷ್ಟು ಬೆಳ್ ಬೆಳಿಗ್ಗೆ ಯಾರು ಬಾಗಿಲು ಬಡಿತಾ ಇರೋದು? ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರ್ಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಮೂಲಕ ನೀವದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, ಬಿಪಿಎಲ್ ಕಾರ್ಡ್ ಅಥವಾ ಅವರ ಮಾಸಿಕ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು ಮೂರುವರೆ ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ social justice dot G O V dot ಇನ್ಗೆ ಭೇಟಿ ನೀಡಿ ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳು ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಾಗಾದರೆ ಸಹಾಯಕ ತಂತ್ರಜ್ಞಾನವು ನಮ್ಮ ಹಿರಿಯರ ಜೀವನಕ್ಕೆ ಹೇಗೆ ಪ್ರಯೋಜನವನ್ನು ನೀಡುತ್ತದೆ?
ಸಹಾಯಕ ತಂತ್ರಜ್ಞಾನದ ಅರ್ಥವು ಹಿರಿಯರು ಮತ್ತು ಅಂಗವಿಕಲರು ತಮ್ಮ ಕ್ರಿಯಾತ್ಮಕ ಸಾಮರ್ಥ್ಯಗಳನ್ನು ಹೆಚ್ಚಿಸಲು, ನಿರ್ವಹಿಸಲು ಅಥವಾ ಸುಧಾರಿಸಲು ಮತ್ತು ಸಹಾಯ ಮಾಡಲು ವಿನ್ಯಾಸಗೊಳಿಸಲಾದ ಸಾಧನಗಳನ್ನು ಸೂಚಿಸುತ್ತದೆ.
ಸಹಾಯಕ ತಂತ್ರಜ್ಞಾನವನ್ನು ಅಡಾಪ್ಟಿವ್ ತಂತ್ರಜ್ಞಾನ ಎಂದು ಕರೆಯಲಾಗುತ್ತದೆ. ಕೆಲವು ಉದಾಹರಣೆಗಳಲ್ಲಿ ಸ್ಕ್ರೀನ್ ರೀಡರ್ಗಳು, ಸಂವಹನ ಸಾಧನಗಳು, ವೀಲ್ ಚೇರ್ಗಳು, ವಾಕರ್ಗಳು, ಬ್ರೇಸ್ಗಳು, ಪವರ್ ಲಿಫ್ಟ್ಗಳು, ಪೆನ್ಸಿಲ್ ಹೋಲ್ಡರ್ಗಳು, ಐಗೇಜ್ ಸಿಸ್ಟಮ್ಗಳು, ಹೆಡ್ ಟ್ರ್ಯಾಕರ್ಗಳು ಮತ್ತು ಶ್ರವಣ ಸಾಧನಗಳು ಸೇರಿವೆ. ಸಹಾಯಕ ತಂತ್ರಜ್ಞಾನದಿಂದ ಹಿರಿಯರು ಸ್ವಾತಂತ್ರ್ಯವನ್ನು ಪಡೆಯುತ್ತಾರೆ. ಅವರು ಸುಲಭವಾಗಿ ತಿರುಗಾಡಬಹುದು ಮತ್ತು ಅವರು ಬಯಸಿದ್ದನ್ನು ಮಾಡಬಹುದು.
ಸಹಾಯಕ ತಂತ್ರಜ್ಞಾನಗಳ ಪ್ರಯೋಜನಗಳ ಕುರಿತು ಹೇಳುವುದಾದರೆ, ಇದು ಅಂಗವಿಕಲರಿಗೆ ಕಲಿಯಲು, ಸಂವಹನ ನಡೆಸಲು ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ಇದು ಶಾಲೆ, ಕೆಲಸ ಮತ್ತು ಮನೆಯಲ್ಲಿ ಕಾರ್ಯಗಳನ್ನು ಮಾಡಲು ಮತ್ತು ಸಮಾಜದ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತದೆ.
ಇದು ಹಿರಿಯ ನಾಗರಿಕರ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತದೆ. ಅವರ ಕೌಶಲ್ಯಗಳನ್ನು ಪರಿಣಾಮಕಾರಿಯಾಗಿ ಅಭಿವೃದ್ಧಿಪಡಿಸಲು ಮತ್ತು ಬಳಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ.
ಸಹಾಯಕ ತಂತ್ರಜ್ಞಾನವು ಹಿರಿಯರಿಗೆ ಜೀವನವನ್ನು ಸುಲಭಗೊಳಿಸುವುದಲ್ಲದೆ ಅವರು ಹೆಚ್ಚು ಸ್ವಾತಂತ್ರ್ಯರಾಗಲು ಸಹಾಯ ಮಾಡುತ್ತದೆ. ಅವರ ಜೀವನವು ಹೆಚ್ಚಿನ ಸ್ವಾವಲಂಬನೆಯೊಂದಿಗೆ ಮತ್ತು ದೀರ್ಘಕಾಲದವರೆಗೆ ಮುಂದುವರಿಯಬಹುದು.
ಶ್ರೀ ರಾಯಪ್ಪ ಗುತ್ತೇದಾರವರು ನಮ್ಮೊಂದಿಗಿದ್ದಾರೆ. ಆ ರಾಯಪ್ಪ ಗುತ್ತೇದಾರ್ ಅವರು ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಮನೆ ಎಲ್ಲಿದೆ ರಾಯಪ್ಪ ಗುತ್ತೇದಾರ್ ಅವರು?
ಇಲ್ಲೇ ಅದ ರೀ, ನೀವು ರಾಘವೇಂದ್ರ ಕಾಲನಿ.
ಮೊದಲು ಏನ್ ಕೆಲಸ ಮಾಡ್ತಿದ್ರಿ?
ಕಟ್ಟಡ ಕಾರ್ಮಿಕರು ಇದ್ದೇವೆ.
ಕಟ್ಟಡ ಕಾರ್ಮಿಕ.
ಹಾಂ,
ಎಷ್ಟು ವರ್ಷ ಮಾಡಿರ್ಬೋದು ಅಂದಾಜು?
ಕಮ್ಸೆ ಮೂವತ್ತು ವರ್ಷ ಆಯ್ತು ರೀ.
ಮೂವತ್ತು ವರ್ಷ ಕಟ್ಟಡ ಮಾಡಿದ್ದೀರಿ, ಹೌದಲ್ಲ?
ಹ್ಞೂ ರೀ, ಹ್ಞೂ ರೀ, ಹೌದು ರೀ.
ಮನೆ ಕಟ್ಟೋ ಕೆಲಸ.
ಹಾಂ, ಮನೆ ಕಟ್ಟವ್ರಿ, ಮನೆ ಕಟ್ಟೋ ಕೆಲಸ.
ಹಾ, ಮಕ್ಕಳಿದ್ದಾರ?
ಹಾಂ, ಹರ ರೀ, ಇಬ್ಬರು ಹರ ರೀ ಗಂಡ್ಸು ಮಕ್ಕಳು.
ಎಷ್ಟ್ ಜನ ಇದ್ದಾರೆ? ಏನ್ ಮಾಡ್ತಾರೆ?
ಒಬ್ಬ ಫೈನಾನ್ಸ್ದಾಗ ಹೋಗ್ತಾನೆ ರೀ, ಒಬ್ಬ ಅನ್ಕರ ಕಾಲೇಜ್ ಲೆಕ್ಚರ್ ರೀ.
ಅಬ್ಬಾಬಾಬ್. ಹಾ, ನೀವು ಎಲ್ಲ ಕಟ್ಟಡ ಕಟ್ಟಿ ಮಾಡಿ ಬೆಳೆಸಿದ್ದೀರಿ.
ಹಾಂ ರೀ, ಹ್ಞೂ ರೀ.
ಅವಾಗಿನ ದಿನಗಳು ಹೆಂಗಿದ್ದು? ನೀವು ಕಟ್ಟಡ ಕಟ್ಟುವಾಗ ಏನ್ ಕಷ್ಟ ಆಗ್ತಿತ್ತ, ಹೆಂಗ್ ಏನು?
ಭಾಳ ಕಷ್ಟ ಇತ್ತು ರೀ ಆ ಟೈಮ್ನಾಗ ನಮ್ಗೆ.
ಹಾ ಹಾ
ಅದಕ್ಕೆ ಕೂಲಿ ಹೋಮಿ ಇರಾನಿ ಅಂತೇಳಿ ಗುತ್ತೇದಾರ ಇದ್ರಿ.
ಇದ್ರಲ್ಲ. ಹಾ
ಹಾಂ, ಅವ್ರ ಬಳಿ ನಾ ಕಟ್ ಕೆಲಸ ಮಾಡ್ತಿದ್ರಿ.
ಹಾ
ಎರಡು ರೂಪಾಯಿ ಪಗಾರ ಕೊಡ್ತೀರಿ ನನಗೆ ಕಟ್ಟಡಕ್ಕೆ.
ಹಾ ಹ್ಮ್
ಅದಕ್ಕೆ ಅವ್ರ ಬಳಿ ದುಡ್ಕೋತ ಬಂದೀನಿ ರೀ.
ಹ್ಮ್
ಈಗ ಅನ್ಕರ್ ಸ್ವಂತ ಮಾಡ್ಲಕತ್ತಿದ.
ಹ್ಮ್
ಈಗ ಸ್ವಂತ ಮಾಡಲ್ಲಿ ಅನ್ಕರ್ ಈಗ ಏನಾಗ್ಯದ ರೀ, ಕೆಲಸ ಆಗಲ್ದಾಗ್ಯದ, ವಯಸ್ಸಾಗ್ಯದ.
ಹ್ಮ್
ಎಂಬತ್ತೊಂದನೇ ವರ್ಷ ನಡ್ದದ ನಂದು.
ಎಂಬತ್ತೊಂದು ವರ್ಷ.
ಹಾಂ ಹಾಂ ರೀ, ಅದಕ್ಕೆ ಆಗಲ್ದಾಗ್ಯದ, ಮನ್ಯಾಗ ಹೇಳಿನಿ.
ವಾ ವಾ.
ಹೌದು ರೀ.
ಈಗ ನಿಮ್ಗ ಸರ್ಕಾರದ ಏನು ಸೌಲಭ್ಯ ಸಿಕ್? ಈಗೇನು ವಾಕಿಂಗ್ ಸ್ಟಿಕ್ ಕೊಟ್ರಂತಲ್ಲ, ಯಾವಾಗ?
ಹಾಂ, ಕೊಟ್ಟಾರಲ್ರಿ. ಮೊನ್ನೆಗೂ ಇದು ಒಂದು ಎಂಟು ಹತ್ತು ದಿವಸ ಆಯ್ತು ರೀ ಕೊಟ್ಟು.
ಇಲ್ಲೇ ಕೊಟ್ರ?
ಇಲ್ಲೇ ಕೊಟ್ಟರಿ ಬಾಯರು.
ಹಾ, ಅದರಿಂದ ಉಪಯೋಗ?
ಹಾಂ, ಉಪಯೋಗ ಆಗ್ಯದ ರೀ. ನಮ್ಗೆ ನಡ್ಲಿಕ್ಕೆ ಬರ್ತಿಲ್ಲ, ಮೊಳ್ಕಲ್ ಬ್ಯಾನಿ ಆಗ್ಯಾವ, ಅದ್ರ ಸಲುವಾಗಿ ನಡ್ಲಿಕ್ಕೆ ಬರ್ತಿಲ್ಲ, ಕೊಟ್ಟಾರಿ.
ಹಾ,
ಅದು ಅನ್ಕರ್ ನಾವು ತೊಗೊಂಡು ಇದು ಮಾಡ್ತೇವೆ ಸರ್.
ಈಗ ಅದು ಅದು ಉಪಯೋಗಿಸಿ ನಡೀತೀರಿ ನೀವು.
ಹ್ಞೂ ರೀ.
ಅದರಿಂದ ಮೊಳಕಾಲ್ ಬ್ಯಾನಿ ಎಲ್ಲ.
ಹಾಂ, ಅದ್ರಲ್ಲಿಂದ ಜರ ಕಮ್ಮ ಅನ್ಸಲ್ಕತ್ತದ ರೀ ನಡೆಯೋದು.
ಹಾ ಹಾ ಸ್ಟಿಕ್ ಮತ್ತು ರಸ್ತೆಯಲ್ಲಿ ಹೋಗುವಾಗ ಮಾಡುವ ಜೋಲಿ ಗಿಲಿ ಹೋಗ್ಲಾರ್ದಂಗ ಅದು ಆಧಾರ ಆಗ್ತದ, ಆಸರೆ ಆಗ್ತದ.
ಹಾಂ ಹ್ಞೂ ರೀ, ಆತು ಅದು. ಆತು ರೀ, ಆತು.
ಬಹಳ ಸಂತೋಷ ರಾಯಪ್ಪ ಗುತ್ತೇದಾರವ್ರೆ, ತುಂಬಾ ಸಂತೋಷ ಆಯ್ತು.
ನಮಸ್ಕಾರ ರೀ.
ನಮಸ್ಕಾರ ರಾಯಪ್ಪ ಅವರೇ.
ಅನೇಕ ಹಿರಿಯ ಫಲಾನುಭವಿಗಳು ಸರ್ಕಾರಿ ಕಾರ್ಯಕ್ರಮಗಳ ಮೂಲಕ ಮತ್ತು ಸಹಾಯಕ ತಂತ್ರಜ್ಞಾನಗಳು ಮತ್ತು ಸಾಧನಗಳ ಸಹಾಯದಿಂದ ಸಮಾಜದೊಂದಿಗೆ ಸಂಪರ್ಕ ಸಾಧಿಸುತ್ತಿದ್ದಾರೆ.
ಅದಕ್ಕಾಗಿಯೇ ನಮ್ಮ ಹಿರಿಯರ ಬಗ್ಗೆ ನಮಗೆ ಇರುವ ಗೌರವ ನಮ್ಮ ಜೀವನದಲ್ಲಿ ಹೆಚ್ಚಾಗುತ್ತದೆ.
ಅಲ್ಲದೆ ವೃದ್ಧರಿಗಾಗಿ ನಡೆಯಲು ಟ್ರೈಪಾಡ್ಗಳು ಮತ್ತು ಕ್ವಾಡ್ಪಾಡ್ಗಳು, ಕೇಳಲು ಶ್ರವಣ ಸಾಧನಗಳು, ಬೀಳುವ ಹಲ್ಲುಗಳಿಗೆ ಕೃತಕ ದಂತಗಳು, ದೃಷ್ಟಿದೋಷಗಳಿಗೆ ಕನ್ನಡಕಗಳು, ಚಲನಶೀಲತೆಯ ತೊಂದರೆಗಳಿಗೆ ವೀಲ್ಚೇರ್ಗಳು, ಕಮೋಡ್ಗಳು, ಕಮೋಡ್ ಕುರ್ಚಿಗಳು ಅಥವಾ ಸ್ನಾನಗೃಹದ ಬಳಕೆಗಾಗಿ ಸ್ಟೂಲ್ಗಳು ಮತ್ತು ಸೊಂಟ ಅಥವಾ ಮೊಣಕಾಲು ಸಮಸ್ಯೆಗಳಿಗೆ ಬೆಲ್ಟ್ಗಳು ಇಂತಹ ಸಹಾಯಕ ಸಾಧನಗಳು ಸಹ ಸೇರಿವೆ.
ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಡಿಯಲ್ಲಿ ಒದಗಿಸಲಾದ ಸಾಧನಗಳನ್ನು ಉಚಿತವಾಗಿ ವಿತರಿಸಲಾಗುತ್ತದೆ. ಅಗತ್ಯವಿರುವವರನ್ನು ಅವು ತಲುಪುವುದನ್ನು ಖಚಿತಪಡಿಸಿಕೊಳ್ಳಲು ಜಿಲ್ಲಾ ಮತ್ತು ಬ್ಲಾಕ್ ಮಟ್ಟದಲ್ಲಿ ಶಿಬಿರಗಳನ್ನು ಆಯೋಜಿಸಲಾಗುತ್ತದೆ. ಅಲ್ಲಿ ಈ ಸಾಧನಗಳನ್ನು ಅರ್ಹ ವೃದ್ಧ ಫಲಾನುಭವಿಗಳಿಗೆ ನೀಡಲಾಗುತ್ತದೆ.
ಎಲ್ಲಾ ವೃದ್ಧ ವ್ಯಕ್ತಿಗಳು ಇದರ ಲಾಭವನ್ನು ಪಡೆದುಕೊಳ್ಳುವುದು ಮತ್ತು ಅವರ ವೃದ್ಧಾಪ್ಯವನ್ನು ಸುಲಭ, ಸುರಕ್ಷಿತ ಮತ್ತು ಘನತೆಯಿಂದ ಕಳೆಯುವುದು ಅತ್ಯಗತ್ಯ.
ನಮ್ಮ ಹಿರಿಯರು ಯಾವಾಗಲೂ ನಮ್ಮ ಹೆಮ್ಮೆಯಾಗಿರುತ್ತಾರೆ.
ನಮ್ಮ ಹಿರಿಯರು ಯಾವಾಗಲೂ ನಮ್ಮ ಹೆಮ್ಮೆಯಾಗಿರುತ್ತಾರೆ.
ಹಾಗಾಗಿ ಇಂದಿನ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಮುಂದಿನ ಬಾರಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾವು ಮತ್ತೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಸಮುದಾಯ ಬಾನುಲಿ ಕೇಂದ್ರವನ್ನು ಕೇಳುತ್ತಲೇ ಇರಿ. ಧನ್ಯವಾದಗಳು.
ಕೇಳಿದ್ರೆ ಕೇಳಿದ್ರಲ್ಲ, ಇದಾಗಿತ್ತು ಇವತ್ತಿನ ನಮ್ಮ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ನವದೆಹಲಿ ಇವರ ಸಹಯೋಗದಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಡಿಯಲ್ಲಿ ಬರತಕ್ಕಂತಹ ಸಹಾಯಕ ತಂತ್ರಜ್ಞಾನಗಳ ಕುರಿತಾಗಿನ ಮಾಹಿತಿಯನ್ನು ಪಡೆದುಕೊಂಡ್ರಿ. ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ ಬಿಇಸಿ ಧ್ವನಿ ತೊಂಬತ್ತು ಬಿಂದು ನಾಲ್ಕು ಕಂಪನಾಂಕಗಳಲ್ಲಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಷಯಗಳ ಕುರಿತು ಮಾಹಿತಿಯನ್ನು ಪಡೆದುಕೊಳ್ಳೋಣಂತೆ. ಇವತ್ತಿಗೆ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲಾ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲಾ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.